Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ 40ನೇ ಭಾಗವನ್ನು. ಬೆಳ್ಳನೆ ಬೆಳಗಿನ ಮುಂಜಾವು, ಪಕ್ಷಿಗಳ ಕಲರವ ಕೇಳಿ ಬಂದಾಗ ಕಣ್ಣು ತೆರೆದರು ರೇಖಾ. ಅವರೆದ್ದು ಬರುವ ಹೊತ್ತಿಗಾಗಲೇ ದೇವರ ಕೋಣೆಯಿಂದ ಗಂಧದ ಪರಿಮಳ ತೇಲಿ ಬರುತ್ತಿತ್ತು. ಹೊರಗಿನ ಅಂಗಳದಲ್ಲಿ ಪುಟ್ಟದಾದ ಅಷ್ಟೇ ಚಂದದ ರಂಗೋಲಿ ನಗುತ್ತಿತ್ತು. ಎಲ್ಲ ಪ್ರಣತಿಯ ಕೈಚಳಕ, ಎಲ್ಲದರಲ್ಲೂ ಅಚ್ಚುಕಟ್ಟು. ಅವರ ಮುಖದ ಮೇಲೆ ಕಿರುನಗೆ ಮೂಡಿತು. ಗುಡ್ ಮಾರ್ನಿಂಗ್ ಆಂಟಿ, ನಾನೇ ರೂಮ್ ಕಾಫಿ ತರ್ತಾ ಇದ್ದೆ. ಕಾಫಿ ತಂದು ಕೈಗಿಟ್ಟ ಪ್ರಣತಿಯ ಮೇಲೆ ದೃಷ್ಟಿ ಹರಿದಿತ್ತು. ಒಂದು ಕ್ಷಣ ಕಣ್ಣು ಪಿಳುಕಿಸಲು ಮನಸ್ಸಾಗಲಿಲ್ಲ ಅವರಿಗೆ, ಅಷ್ಟು ಮುದ್ದಾದ ಗೊಂಬೆ ಅವಳು. ಸೌಂದರ್ಯ ಅನ್ನುವುದು ಬಹುಪಾಲು ಹೆಣ್ಣು ಮಕ್ಕಳಿಗೆ ಹುಟ್ಟಿನಿಂದಲೇ ಬರುವ ಬಳುವಳಿ. ಆದರೆ ಅದಕ್ಕೆ ಮೆರುಗು ಕೊಡುವುದು ಅವಳ ಗುಣ ಮತ್ತು ವ್ಯಕ್ತಿತ್ವ. ಅದಕ್ಕೆ ತಕ್ಕಂತೆ ನಗು ಕೊಂಚ ಬೆರೆತರೆ ಖಂಡಿತ ಸೌಂದರ್ಯ ಜಗತ್ತನ್ನು ಬೆಳಗುವ ಸೂರ್ಯನ ಪ್ರಖರ ಬೆಳಕಂತಾಗುತ್ತದೆ. ಆದರೆ ಮೇಲಿನ ಚರ್ಮದ ಭ್ರಮೆಯಲ್ಲಿ ಬಿದ್ದು ಸಾಯುವ ಜನಕ್ಕೆ ಆಂತರಿಕ ಸೌಂದರ್ಯದ ಸವಿ ಕಾಣಿಸುವುದೇ ಇಲ್ಲ. ಇದೇ ಯೋಚನೆಯಲ್ಲಿ ಮುಳುಗಿದವರಿಗೆ ಆಂಟಿ ಮತ್ತೆ ಅವಳೇ ಕರೆದಾಗ ಸುಮ್ಮನೆ ಮುಗುಳು ನಕ್ಕರು. ಅಮ್ಮ, ಈಗ ನಿಮ್ಮ ಕಾಲು ಹೇಗಿದೆ? ಕಕ್ಕುಲತೆಯಿಂದ ಕೇಳಿದಾಗ ರೇಖಾರ ಹೃದಯ ದ್ರವಿಸಿ ಹೋಯಿತು. ಈಗ ಪರವಾಗಿಲ್ಲ ಪುಟ್ಟ, ಅವಳ ತಲೆ ನೇವರಿಸಿ ಹೇಳಿದರು. ಜಾಸ್ತಿ ಆಯಾಸ ಮಾಡ್ಕೊಳ್ಬೇಡಿ, ಸದ್ಯಕ್ಕೆ ರವೆ ಉಪ್ಪಿಟ್ಟು ರೆಡಿ ಇದೆ, ತಿಂದು ಟ್ಯಾಬ್ಲೆಟ್ ತಗೋಬೇಕು ಹೇಳಿ ನಕ್ಕಳು. ಆಯಿತು ಪುಟ್ಟ, ನೀನು ಹೇಳಿದಂತೆಯೇ ಆಗಲಿ, ಮುಗುಳು ನಕ್ಕರು. ಹಾಯ್, ಗುಡ್ ಮಾರ್ನಿಂಗ್ ಪ್ರಣತಿ ಪುಟ್ಟ. ಮೆಟ್ಟಿಲಿಳಿಯುತ್ತಾ ಬಂದ ರಾಘವ್ ಅಲ್ಲಿಂದಲೇ ಅವಳಿಗೆ ವಿಶ್ ಮಾಡಿದ್ದರು. ರಾತ್ರಿ ತುಂಬ ಸಮಯವಾಗಿದ್ದ ಕಾರಣ ಗೌತಮ್ ಭುಜದ ಮೇಲೆ ಮಲಗಿದ್ದವಳನ್ನು ಎಚ್ಚರಿಸಲು ಹೋಗಿರಲಿಲ್ಲ. ಆ ದೃಶ್ಯವನ್ನು ಕಣ್ತುಂಬಿಕೊಂಡವರ ಹೃದಯ ದೇವರಲ್ಲಿ ಮೊರೆಯಿಟ್ಟಿತ್ತು. ಹಾಯ್ ಅಂಕಲ್, ಗುಡ್ ಮಾರ್ನಿಂಗ್ ನಗುತ್ತಾ ಅವರನ್ನು ಅಪ್ಪಿದಳು. ಆ ವೇಳೆಗೆ ಸರಿಯಾಗಿ ಹಾಲ್ನಲ್ಲಿ ಗೌತಮ್ ಪೇಪರ್ ಹಿಡಿದು ಕುಳಿತಿದ್ದನು. ರೇಖಾ ಅವರ ಜೊತೆ ಮಾತನಾಡುತ್ತಾ ಬರುತ್ತಿದ್ದ ಪ್ರಣತಿಯತ್ತ ಅವನ ನೋಟ ವಾಲಿತ್ತು. ಪ್ಯಾರಟ್ ಗ್ರೀನ್ ಕಲರ್ ಸೀರೆಗೆ ತಕ್ಕ ಪಿಂಕ್ ಶೇಡ್ ಇರುವ ಬ್ಲೌಸ್ ತೊಟ್ಟ ಅವಳು ಅತಿ ಸುಂದರವಾಗಿ ಕಾಣುತ್ತಿದ್ದಳು. ಟ್ರೆಡಿಷನಲ್ ಆಗಿ ರೆಡಿಯಾದರೂ ಅದರಲ್ಲೊಂದು ಸಿಂಪ್ಲಿಸಿಟಿ. ಕಿವಿಯಲ್ಲಿ ಪುಟ್ಟ ಜುಮುಕಿ, ಜೊತೆಗೆ ಕೊರಳಲ್ಲಿ ಒಂದು ಸಣ್ಣ ಎಳೆಯ ಚಿನ್ನದ ಚೈನ್, ಅಳಕವಾಗಿ ಜಡೆ ಎಣೆದು ಮುಂದಕ್ಕೆ ಬಿಟ್ಟುಕೊಂಡಿದ್ದಳು. ಹಾಗೆ ನೋಡುತ್ತಾ ಕುಳಿತಿದ್ದವನ ಹತ್ತಿರ ಬಂದವಳು ಮೂತಿ ತಿರುಗಿಸಿ ಜಡೆ ಹಿಂದಕ್ಕೆ ಎಸೆದು ಅಡುಗೆ ಮನೆಯತ್ತ ನಡೆದಳು. ಅವಳ ಆ ಮೋಹಕವಾದ ಅಂದಕ್ಕೆ ಮರುಳಾಗಿದ್ದವನ ಮೈಮನ ಆಕಾಶದಲ್ಲಿ ತೇಲುತ್ತಿದ್ದವು.
ಗೌತು, ತಂದೆಯ ಧ್ವನಿ ಎಚ್ಚರಿಸಿದಾಗ ಮೆಲ್ಲಗೆ ನಕ್ಕು ಅವರತ್ತ ತಿರುಗಿದನು. ಬಹುಶಃ ನಾವು ಬೆಳೆದು ಬಂದ ವಾತಾವರಣದ ಇನ್ಫ್ಲೂಯೆನ್ಸ್ ಅಥವಾ ತಂದೆ ತಾಯಿ ದೇವರು ಅಂತ ಪೂಜಿಸೋ ಅವ್ರ ಮೇಲಿನ ಕಾಳಜಿ, ಭಯ ಈ ರೀತಿಯ ವ್ಯಕ್ತಿತ್ವವನ್ನು ರೂಪಿಸೋಕೆ ಸಾಧ್ಯ ಅನಿಸುತ್ತೆ. ಭಾರ್ಗವ್ ಮಗಳಲ್ಲಿ ಯಾವುದೇ ಲೋಪ ಬಾರದಂತೆ ಬೆಳೆಸಿದ್ದಾನೆ. ಪುಟಕ್ಕಿಟ್ಟ ಚಿನ್ನ ಅವಳು. ನನ್ನ ಸಿಂಧೂರನೇ ಮನೆಯಲ್ಲೆಲ್ಲ ಓಡಾಡ್ತಿರೋ ಹಾಗೆ ಅನ್ನಿಸ್ತಿದೆ, ಗಂಭೀರವಾಗಿ ಹೇಳಿದರು. ಅವಳ ಮುಖವನ್ನು ನೋಡಿದವರ ಹೃದಯ ತುಂಬಿ ಬಂದಿತ್ತು. ಬಳ್ಳಿಯ ಮೇಲೆ ಯಾರ ಕೈಗೂ ಎಟುಕದಂತೆ ನಲಿಯುವ ಸ್ವಚ್ಛ ಮಲ್ಲಿಗೆಯ ಹೂವಿನಂತೆ ಕಂಡಳು. ರಾತ್ರಿ ಪಾನಿಪುರಿ ಬೇಕೆಂದು ಕುಳಿತವಳ ಮಾತಿನ ಧಾಟಿ ದಾರಿಯುದ್ದಕ್ಕೂ ಸಾಗಿತ್ತು. ಒಂದೆಡೆ ಕಾರ್ ನಿಲ್ಲಿಸಿ ಅವಳಿಗೆ ಮಾತನಾಡಲು ಬಿಟ್ಟು ಅವಳನ್ನೇ ನೋಡುತ್ತಾ ಕುಳಿತಿದ್ದನು ಅವನು. ಮಾತಿನ ನಡುವೆ ಅರಿವಾಗಿತ್ತವಳಿಗೆ ಅವಳು ಅತಿಯಾಗಿ ಮಾತನಾಡುತ್ತಿರುವುದು. ನಾಲಿಗೆ ಕಚ್ಚಿಕೊಂಡು ಬಿಮ್ಮನೆ ಕುಳಿತವಳ ಕಂಡು ಮುದ್ದುಕ್ಕಿ ಬಂದಿತ್ತು ಅವನಿಗೆ. ಮಂಗನ ಹಾಗೆ ಹಾರುತ್ತಿದ್ದ ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳಲು ಎಣಗಾಡುತ್ತಿದ್ದವನ ಕಣ್ಣ ಮುಂದೆ ತುಟಿ ಬಿಗಿದು ಕುಳಿತಿದ್ದವಳು ಇನ್ನಷ್ಟು ಅವನ ಚಿತ್ತ ಕೆಡಿಸಿದ್ದಳು. ಪಾನಿಪುರಿ ರೋಡ್ ಸೈಡೇ ಬೇಕು ಎಂದು ಮೊದಲೇ ಹೇಳಿದ್ದ ಕಾರಣ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದನು. ಕುಣಿಯುತ್ತಾ ಹೋದವಳು ಒಂದರ ಹಿಂದೆ ಒಂದರಂತೆ ಅವಳಿಗೆ ತೃಪ್ತಿಯಾಗುವಷ್ಟು ತಿಂದು ಬಂದಿದ್ದಳು. ಕಾರಿನಲ್ಲೇ ಕುಳಿತಿದ್ದವನು ಅವಳನ್ನೇ ನೋಡುತ್ತಿದ್ದನಷ್ಟೆ. ಅವಳ ಎಲ್ಲ ನಡೆಗಳು ಅವನಿಗೆ ಪ್ರಿಯವೇ. ಗಂಭೀರವಾಗಿ ವರ್ತಿಸುವವಳು ಇಂದು ಪುಟ್ಟ ಹುಡುಗಿಯಂತೆ ನಲಿದಾಡುತ್ತಿದ್ದಳು. ನಮ್ಮ ಮಾವ ಏನಾದರೂ ಏಲಿಯನ್ನ ಮ್ಯಾನುಫ್ಯಾಕ್ಚರ್ ಮಾಡವನ? ಪಾನಿಪುರಿಯವನೊಟ್ಟಿಗೆ ಮಾತಿಗಿಳಿದು ನಗುತ್ತಾ ತಿನ್ನುತ್ತಿದ್ದವಳನ್ನು ನೋಡಿ ತಿಳಿಯ ಮಂದಹಾಸ ಮೂಡಿತ್ತು ಅವನ ತುಟಿಯಲ್ಲಿ. ಪಾನಿಪುರಿ ತಿಂದು ಬಂದವಳ ಕಣ್ಣುಗಳು ಆಗಲೇ ತೂಗುತ್ತಿದ್ದವು. ಕಣ್ಣುಗಳನ್ನು ತೇಲಿಸುತ್ತಿದ್ದವಳು ಹಾಗೆಯೇ ಅವನ ಭುಜಕ್ಕೆ ಒರಗಿದ್ದಳು. ಅವಳ ತಲೆಗೆ ತನ್ನ ತಲೆಯಾನಿಸಿದವನು ಕ್ಷಣ ಇಹದ ಪರಿವೆಯನ್ನೇ ಮರೆತು ಅವಳ ಇರುವನ್ನು ಆಸ್ವಾದಿಸುತ್ತಿದ್ದನು. ತಂದೆ ಬರುವ ಸಮಯವಾದ ಕಾರಣ ಏರ್ಪೋರ್ಟ್ ಕಡೆ ಗಾಡಿ ತಿರುಗಿಸಿದನು. ಇದೆಲ್ಲ ನೆನೆದವನ ಮನದಲ್ಲಿ ಕ್ಯೂಟ್ ಬಿಳಿ ದೆವ್ವ ಎಂದುಕೊಂಡನು. ಸಂಜೆಯೊಡನೆ ಸಮಯ ಮುಗಿಸಿದ ದಿನ ರಾತ್ರಿಯೆಡೆ ಧಾವಿಸತೊಡಗಿತ್ತು. ವಿವೇಕ್ ಹಾಗೂ ಸುಮಾ ಮಾತುಕತೆ ನಡೆದಿತ್ತು ಸುಮಾ ಮನೆಯಲ್ಲಿ. ನನಗೆ ಕೆಟ್ಟ ಕೆಟ್ಟ ಕನಸುಗಳು ಬಂದಾಗ ಏನು ಮಾಡಲಿ ಅಂತ ಗೊತ್ತಾಗದೆ ಎಲ್ಲೆಲ್ಲೋ ಓಡ್ಬಿಡ್ತೀನಿ. ಆಮೇಲೆ ವಾಪಸ್ ಬರೋಕೆ ದಾರಿನೇ ಗೊತ್ತಾಗಲ್ಲ. ಅದಕ್ಕೆ ಜಾಸ್ತಿ ನಿಮ್ಮನೇಲೇ ಉಳಿಯೋದು ನಾನು. ಸಹಜವೆಂಬಂತೆ ನುಡಿದವನು ಅವಳತ್ತ ನೋಟ ಬೀರಿದನು. ತನ್ನದೇ ಆಲೋಚನೆಯಲ್ಲಿ ಮುಳುಗಿದವಳು ಮೊಗವನ್ನು ಎತ್ತಲೋ ತಿರುಗಿಸಿ ಕಂಗಳನ್ನು ಒರೆಸಿಕೊಂಡಳು.
ಕಣ್ಣುಗಳನ್ನು ಅರಳಿಸಿದವನು, ನಿನಗೆ ಮಾತ್ರನೇ ನನ್ನ ನೋವು ಅರ್ಥ ಆಗೋದು ನೋಡು, ನಿನ್ನ ಕಣ್ಣೀರೇ ಹೇಳ್ತಿದೆ ನನ್ನ ಕಷ್ಟ ನಿನ್ನ ಹೃದಯಕ್ಕೆ ಎಷ್ಟು ಮುಟ್ಟಿದೆ ಅಂತ ಪೆಚ್ಚು ಮೋರೆ ಹಾಕಿ ಹೇಳಿದವನ ಮಾತಿಗೆ ಬೆರಗಾದಳು. ಏನಂದ್ರಿ? ಮತ್ತೊಮ್ಮೆ ಅವನನ್ನು ಕೇಳಿದಳು. ಓ, ನೀನು ಈ ಲೋಕದಲ್ಲಿಲ್ವಾ? ಅನ್ಯಗ್ರಹಕ್ಕೆ ಹೋಗುವಷ್ಟು ಹದಗೆಟ್ಟಿದ್ಯಾ ನನ್ನ ನಸೀಬು, ಅಳುವ ಮೊಗವತ್ತು ಹೇಳಿದ. ಸರ್, ಏನು ಹೇಳ್ತಾ ಇದ್ದೀರಿ ನೀವು? ಅವನ ಮಾತಿನ ತಲೆಬುಡ ಅರ್ಥವಾಗಿರಲಿಲ್ಲ ಅವಳಿಗೆ. ಹಾಂ ಸುಮಾ, ಮೊದಲು ನೀನು ನಿನ್ನ ಎಕ್ಸಾಮ್ ಕ್ಲಿಯರ್ ಮಾಡೋದು ಮುಖ್ಯ. ಅದಕ್ಕಾಗಿ ನೀನು ಯಾವುದರಲ್ಲಿ ಹೆಚ್ಚು ಫೋಕಸ್ಡ್ ಆಗಿದೆಯೋ ಅದಕ್ಕಿಂತ ಡಲ್ ಇರೋ ಸಬ್ಜೆಕ್ಟ್ ಮೇಲೆ ಜಾಸ್ತಿ ಫೋಕಸ್ ಮಾಡು ಎಂದು ತನ್ನ ಮೊಬೈಲ್ ಎತ್ತಿಕೊಂಡವನು, ನಾನು ಕೆಲವೊಂದು PDF ಕಳಿಸಿದ್ದೀನಿ ನೋಡು, ಅವು ನಿನಗೆ ಹೆಲ್ಪ್ ಆಗ್ಬೋದು, ಏನಂತ್ಯಾ ಕೇಳಿದ. ತಲೆ ಬಾಗಿಸಿ ಕುಳಿತಿದ್ದವಳು ತಲೆ ಎತ್ತಿ, ಪ್ರಣತಿ ಹೇಗಿದ್ದಾಳೆ ವಿವೇಕ್ ಸರ್? ಅವಳು ಕೂಡ ಹೀಗೇನೆ, ಯಾವಾಗಲೂ ನನ್ನ ಓದಿನ ಬಗ್ಗೆ ತುಂಬ ಕಾಳಜಿ ಮಾಡ್ತಾ ಇದ್ಲು. ಓಕೆ ಓಕೆ ವಿವೇಕ್ ಸರ್, ನಾನು ಓದ್ತೀನಿ ಅವಳ ಆಸೆ ಅಂತೇನೆ ನಿರ್ಧಾರದ ದನಿಯಲ್ಲಿ ನುಡಿದಳು. ಮುಗುಳು ನಕ್ಕ Vivek, that's the spirit Suma. ನಿನ್ನ ಓದಿಗೆ ಏನಾದರೂ ಸಹಾಯ ಬೇಕಿದ್ರೆ ನಿಸ್ಸಂಕೋಚವಾಗಿ ನನ್ನ ಕೇಳು. ನಿನ್ನ ಆರು ಇಂದ್ರಿಯಗಳು ನಿನ್ನ ಓದಿನಲ್ಲೇ ಕೇಂದ್ರೀಕರಿಸಬೇಕು, ಓಕೆನಾ? ಕಿವಿ ಮಾತನ್ನು ಹೇಳಿದನು. This sounds good sir. ಉತ್ಸುಕಳಾದಳು ಓದಲ್ಲಿ ತೊಡಗಲು. ಆದರೆ ಸರ್, ನೀವು ಅವಾಗಲೇ ಏನೋ ಹೇಳಿದ್ರಿ, ಅನುಮಾನಿಸುತ್ತಾ ಕೇಳಿದಳು. ಏ ಹದ, ಗಾಳಿ ಮಾತು ಗಾಳಿಯಲ್ಲಿ ಹಾರೋಯ್ತು ಬಿಡಿ ಎಂದು ನಕ್ಕನು. ಅವಳು ಕೂಡ ಅವನ ಜೊತೆಗೆ ನಗು ಸೇರಿಸಿದಳು. ದಯಾನಂದ್ ಅವರ ಮನೆಯ ತುಸು ದೂರದಲ್ಲಿ ಕಾರೊಂದು ಬಂದು ನಿಲ್ಲಲು ಅದರಿಂದ ಇಬ್ಬರು ಮುಸುಕುಧಾರಿ ವ್ಯಕ್ತಿಗಳು ಕೆಳಗಿಳಿದರು. ಸರ್, ನೀವು ಹೇಳಿದ ಜಾಗಕ್ಕೆ ಬಂದಿದ್ದೀವಿ, ಕರೆಯೊಂದನ್ನು ಮಾಡಿದ ಒಬ್ಬಾತ. ಓಕೆ, ಅಲ್ಲಿನ ವಾಚ್ಮನ್ಗೆ ನಾನು ಕೊಟ್ಟಿದ್ದ ಲೆಟರ್ ಕೊಡು ನುಡಿದ ಗೌತಮ್ ಫೋನ್ ಕಟ್ ಮಾಡಿದ. ಮುಂದಿನ ಒಂದು ಗಂಟೆಯಲ್ಲಿ ಲೋಕಾಯುಕ್ತದವರು ದಯಾನಂದ್ ಅವರ ಮನೆಯನ್ನು ದಾಳಿ ಮಾಡಿದ್ದರು. ಇದನ್ನು ಗೌತಮ್ಗೆ ಖಚಿತಪಡಿಸಿದ ಕಾರ್ ಆ ನಗರದ ಹೊರವಲಯಕ್ಕೆ ಧಾವಿಸಿತ್ತು. ಬೆಳಗಿನ ಜಾವ. ಆಕಾಶ ಇನ್ನೂ ನಸುನೀಲಿಯಲ್ಲಿ ಮಿಂದು ನಿಂತಿತ್ತು. ಸುಮಾ ಮತ್ತು ವಿವೇಕ್ ಇಬ್ಬರೂ ತಮ್ಮ ಚಿಕ್ಕ ಬ್ಯಾಗ್ ಪ್ಯಾಕ್ ಹಾಕಿಕೊಂಡು ಆ ಕಿರಿದಾದ ಪರ್ವತ ದಾರಿಯೊಳಗೆ ಕಾಲಿಟ್ಟರು. ಮೇಲಕ್ಕೆ ಹತ್ತಿದಂತೆ ಸುತ್ತಮುತ್ತ ಮಂಜು ದಟ್ಟವಾಗಿ ಹರಡಿಕೊಂಡು ಮರಗಳ ನಡುವೆ ಹತ್ತಿಯ ಎಳೆಗಳಂತೆ ಮೃದುವಾಗಿ ತೇಲುತ್ತಿತ್ತು. ಹಸಿರು ಕಾಡಿನ ಎಲೆಗಳ ಮೇಲೆ ಮಂಜಿನ ಹನಿಗಳು ಮುತ್ತಿನಂತೆ ಮಿನುಗುತ್ತಿದ್ದವು. ಅವರ ಹೆಜ್ಜೆಗಳು ನೆಲಕ್ಕೆ ಊರುತ್ತಿದ್ದಂತೆ ಒದ್ದೆಯಾದ ಎಲೆಗಳು ಚಪಕ್ ಚಪಕ್ ಎಂಬ ಶಬ್ದ ಮಾಡುತ್ತಿದ್ದವು. ಕಿತ್ತಳೆ ಬಣ್ಣದ ಸೂರ್ಯೋದಯದ ಕಿರಣಗಳು ಮಂಜಿನ ಚೂರುಗಳನ್ನು ಚಿನ್ನದಂತೆ ಹೊಳೆಯಿಸುತ್ತಿದ್ದವು.
ಸುಮಾ ಒಂದು ಕ್ಷಣ ನಿಂತು ದಣವಾರಿಸಿಕೊಂಡಳು. ವಿವೇಕ್ ನಗುತ್ತಾ, ಇನ್ನು ಸ್ವಲ್ಪ ದೂರದ ದಾರಿ ಅಷ್ಟೆ, ಇನ್ನೇನು ಸಿಕ್ಬಿಡ್ತು. ಆ ರಮಣೀಯ ದೃಶ್ಯ ನೀನು ನೋಡ್ಬಿಟ್ರೆ ನಿನ್ನ ಆಯಾಸ ಎಲ್ಲ ಮಂಗ ಮಾಯ ಎಂದು ಹೇಳಿದ. ಇಬ್ಬರಿಗೂ ಆಯಾಸಕ್ಕೆ ಉಸಿರಾಟ ಸ್ವಲ್ಪ ತೀವ್ರವಾಗಿದ್ದರೂ ಮನಸ್ಸು ಮಾತ್ರ ತುಂಬ ಹಗುರವಾಗಿತ್ತು. ಮೇಲಕ್ಕೆ ಹತ್ತಿದಂತೆ ಪರ್ವತದ ತುದಿಯಿಂದ ಕೆಳಗೆ ನೋಡಿದಾಗ ಹಾಲು ಸುರಿದಂತೆ ಹರಡಿದ ಮಂಜು ಒಂದು ಬೆಳ್ಳಿ ಹಾಸಿನಂತೆ ಕಣ್ತುಂಬಿಸಿತ್ತು. ಆ ಮಂಜಿನ ನಡುವೆ ನಿಂತಿದ್ದ ಅವರಿಬ್ಬರಿಗೆ ಒಂದು ಮಾಯಾಲೋಕದ ಒಳಗೆ ಹೋದಂತೆ ಅನುಭವವಾಗಿತ್ತು. Thank you Suma, ನನ್ನ ಜೊತೆ ಬಂದಿದ್ದಕ್ಕಾಗಿ. ಕೆಲಸದ ಜಂಜಾಟದಲ್ಲಿ ಆಗಾಗ ಇಂಥ ಬ್ರೇಕ್ಗಳಿದ್ರೆ ಚೆನ್ನಾಗಿರುತ್ತೆ. ಬೆಟ್ಟದ ತುದಿಯಲ್ಲಿ ನಿಂತವನು ಅವಳನ್ನೇ ದಿಟ್ಟಿಸಿ ಹೇಳಿದ. ಪ್ರತಿ ಸಂಡೇ ಹೀಗೆ ಬರೋಣವಾ ವಿವೇಕ್ ಸರ್? ನನಗೆ ಕೆಲವೊಂದು ಮರೆಯೋಕೆ ಇಂಥ ಸ್ಥಳಗಳ ಅಗತ್ಯ ತುಂಬ ಇದೆ. ಬೇಸರದ ಮೊಗದಲ್ಲಿ ನೋವಿನ ಎಳೆ. ಪ್ರತಿ ಭಾನುವಾರ ಆಗುತ್ತಾ ನೋಡಬೇಕು ಸುಮಾ. ತಲ್ಕೆಟ್ ನಮ್ಮ ಬಾಸ್ ಮೈಂಡು ಅದು ಯಾವಾಗ ಅದು ಹೇಗಿರುತ್ತೋ. ಆದರೆ ಬರೋ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಿಸ್ ಮಾಡೋದು ಬೇಡ, ನಕ್ಕು ಹೇಳಿದ. ಲಾಂಗ್ ಡ್ರೈವ್ ಮನಸ್ಸಿಗೆ ಒಂಥರ ಮುದ ಕೊಡುತ್ತೆ ಸರ್. ಕೈಗಳನ್ನು ಚಾಚಿ ಆ ಮಂಜಿನ ಪರ್ವತದ ಸೊಬಗನ್ನು ಆಹ್ಲಾದಿಸಿದಳು. ಮಂಜಿನ ನಡುವೆ ನಿಂತು ಆ ಮನಮೋಹಕ ದೃಶ್ಯವನ್ನು ಹೃದಯಕ್ಕೆ ತುಂಬಿಸಿಕೊಂಡ ಇಬ್ಬರು ಸ್ವಲ್ಪ ಸಮಯ ಮೌನವಾಗಿ ಕಳೆದರು. ಗಾಳಿಯ ಹಿತವಾದ ತಂಪು ಮನಸ್ಸಿಗೆ ಅಜ್ಞಾತವಾದ ಸಂತೋಷವನ್ನು ತುಂಬಿಸಿತ್ತು. ಸುಮಾ ಹಸನ್ಮುಖಳಾಗಿ, ಇಲ್ಲಿ ನಿಂತು ದಿನ ಎಲ್ಲ ಹೀಗೆ ಕಳೀಬಹುದು ಎಂದಳು. ವಿವೇಕ್ ನಗುತ್ತಾ, ಆದರೆ ಕೆಳಗಿಳಿದಿದ್ರೆ ಮನೆಗೆ ಹೋಗೋಕ್ಕೆ ತಡ ಆಗುತ್ತೆ ಎಂದನು. ಸುಮಾ ಒಲ್ಲದ ಮನಸ್ಸಿನಿಂದಲೇ ಅಲ್ಲಿಂದ ಎದ್ದು ಬಂದಿದ್ದಳು. ಅವರಿಬ್ಬರೂ ತಾವು ಕುಳಿತಿದ್ದ ಬಂಡೆಯಿಂದ ಎದ್ದು ಮರಳಲು ಅಣಿಯಾದರು. ಮೇಲಕ್ಕೆ ಬರುವಾಗ ಕಷ್ಟವಿದ್ದ ದಾರಿ ಇಳಿಯುವಾಗ ಆಟದಂತೆ ತೋರುತ್ತಿತ್ತು. ಆದರೆ ದಟ್ಟ ಮಂಜು ಕೆಲವೆಡೆ ಇನ್ನೂ ಸುತ್ತಿಕೊಂಡಿದ್ದರಿಂದ ದಾರಿ ಸ್ವಲ್ಪ ಜಾರುವಂತಿತ್ತು. ಸುಮಾಗೆ ಜಾರಿದ ಹಾಗೆ ಅನಿಸಿದಾಗ ವಿವೇಕ್ ತಕ್ಷಣ ಕೈ ಹಿಡಿದು ಸಮತೋಲನ ಕೊಡುತ್ತಿದ್ದ. ಆ ಕ್ಷಣ ಅವಳ ಕಣ್ಣುಗಳಲ್ಲಿ ಕಾಣಿಸಿದ ಧನ್ಯತೆಯ ನೋಟ ಮಾತಿಗಿಂತ ಹೆಚ್ಚೇನನ್ನೋ ಹೇಳಿದಂತಾಗುತ್ತಿತ್ತು. ದಾರಿಯ ಬದಿಯಲ್ಲಿ ಹರಿಯುತ್ತಿದ್ದ ಚಿಕ್ಕ ಜಲಪಾತದ ಬಳಿ ಇಬ್ಬರೂ ಸ್ವಲ್ಪ ಆಟವಾಡಿದರು. ಹೆಜ್ಜೆಯ ಶ್ರಮವನ್ನು ನೀರಿನ ಸವರಣ ತಂಪಾಗಿಸಿತ್ತು. ಸುಮಾ ತನ್ನ ಬೊಗಸೆಯಲ್ಲಿ ತಂಪಾದ ಹನಿಗಳನ್ನು ತೆಗೆದುಕೊಂಡು ಮುಖದ ಮೇಲೆ ಎರಚಿಕೊಂಡಳು. ವಿವೇಕ್ ಕೂಡ ಹಾಗೆಯೇ ಮಾಡುತ್ತಿದ್ದಾಗ ಸುಮಾ ಅವನ ಮುಖ ನೋಡಿದಳು. ಇಬ್ಬರು ಮನಸಾರೆ ನಕ್ಕರು.
ಕೆಳಗಿಳಿದು ಬರುವಾಗ ಹಕ್ಕಿಗಳ ಚಿಲಿಪಿಲಿ ಹಾಡು, ಗಾಳಿಯ ಮೃದುವಾದ ಶಬ್ದ, ಎಲೆಗಳ ಕಂಪನ ಎಲ್ಲವೂ ಅವರ ಪ್ರಯಾಣಕ್ಕೆ ಸಂಗೀತದಂತೆ ಜೊತೆ ಕೊಟ್ಟವು. ಆ ಕ್ಷಣ ಅವರು ಅರ್ಥ ಮಾಡಿಕೊಂಡರು, ಟ್ರೆಕ್ಕಿಂಗ್ ಅಂದರೆ ಕೇವಲ ಪರ್ವತ ಹತ್ತೋದಷ್ಟೇ ಅಲ್ಲ, ಪ್ರಕೃತಿಯಲ್ಲೇ ತಾವು ಕಳೆದು ಹೋಗಿ ಮತ್ತೆ ತಮ್ಮನ್ನು ತಾವೇ ಕಂಡುಕೊಳ್ಳೋದು ಅಂತ. ಅವರಿಬ್ಬರೂ ಕೆಳಗಿಳಿಯುತ್ತಿರುವಾಗ ದಾರಿಯ ಅಂಚಿನಲ್ಲಿ ಬಿದ್ದಿದ್ದ ಒಂದು ಹಳೆಯ ಡೈರಿ ಸುಮಾಳ ಕೈಗೆ ಸಿಕ್ಕಿತ್ತು. ಅದರ ಮೊದಲ ಪುಟದಲ್ಲೇ ಯಾರೋ ಬರೆದಿದ್ದ ಒಂದು ಸಾಲು ಅವಳ ಮನಸ್ಸನ್ನು ನಿಶ್ಶಬ್ದಗೊಳಿಸಿತ್ತು. ಕುತೂಹಲದಿಂದ ಅದನ್ನು ಕೈಗೆತ್ತಿಕೊಂಡವಳು ಮೊದಲ ಪುಟವನ್ನು ಮಗುಚತೊಡಗಿದಳು. ಒಂದಿನ ಈ ಪರ್ವತದ ಮಂಜಿನ ನಡುವೆ ನನ್ನ ಹೃದಯದಲ್ಲಿ ಮೂಡಿದ ಸ್ನೇಹನೇ ನನಗೆ ಬದುಕಿನ ದೊಡ್ಡ ಉಡುಗೊರೆ. ಅದು ಕಳೆದು ಹೋದರೂ ನೆನಪಿನಲ್ಲಿ ಎಂದಿಗೂ ಉಳಿಯುತ್ತೆ ಅಂತ ಮೊದಲನ ಪುಟದಲ್ಲೇ ಬರೆದಿತ್ತು. ಅವಳಿಗೆ ಕುತೂಹಲ ಹೆಚ್ಚಾಗಿತ್ತು. ಪುಟವನ್ನು ತಿರುಗಿಸುತ್ತಲೇ ಹೊರಟಳು. ಒಬ್ಬರೊಂದಿಗೆ ಹಂಚಿಕೊಂಡ ನಗು ಸಾವಿರ ನೋವನ್ನು ಮರೆ ಮಾಡಬಲ್ಲದು ಇನ್ನೊಂದು ಪುಟದಲ್ಲಿತ್ತು. ಹಾಗೆಯೇ ಮುಂದುವರಿಸಿದಳು. ಸ್ನೇಹ ಅಂದರೆ ದಿನವೂ ಒಟ್ಟಿಗೆ ಇರೋದಲ್ಲ, ದೂರದಲ್ಲಿದ್ದರೂ ಹೃದಯಗಳಲ್ಲಿ ನೆಲೆಸಿರೋದು. ಈ ಮಂಜಿನ ಪರ್ವತಗಳಲ್ಲಿ ನಾನು ಕಂಡ ದೃಶ್ಯಗಳಿಗಿಂತ ಜೊತೆಯಾದ ಹೆಜ್ಜೆಗಳೇ ನನಗೆ ಅಮೂಲ್ಯ. ಒಂದಿನ ನಾನು ಮರೆಯಾದರೂ ಈ ಹಾದಿಗಳು ನಮ್ಮ ಹೆಜ್ಜೆಯ ಶಬ್ದವನ್ನು ಕಾಪಾಡಿಕೊಂಡಿರುತ್ತವೆ. ಪ್ರಕೃತಿಯ ಮೌನ, ಸ್ನೇಹದ ಮೌನ ಎರಡೂ ಹೃದಯಕ್ಕೆ ಹೇಳದ ಮಾತುಗಳನ್ನು ಕಲಿಸುತ್ತವೆ. ಸ್ನೇಹದ ಬಾಂಧವ್ಯ ಕೆಲವೊಮ್ಮೆ ಪ್ರೀತಿಗಿಂತಲೂ ಶಾಶ್ವತ. ಒಂದೇ ಹಾದಿಯಲ್ಲಿ ನಾವು ನಡೆದುಕೊಂಡರೂ ಒಂದು ದಿನ ಆ ಹಾದಿ ಎರಡು ದಿಕ್ಕುಗಳಲ್ಲಿ ಹರಿಯಬಹುದು. ಆದರೆ ನೆನಪುಗಳ ಸೇತುವೆ ಯಾವಾಗಲೂ ನಮ್ಮನ್ನು ಕೊಂಡಿಡುತ್ತದೆ. ನಾವು ಇಂದು ನಗುತ್ತಿರುವ ಈ ಪರ್ವತದ ಮಂಜು ನಾಳೆ ನಮ್ಮ ಕಣ್ಣೀರನ್ನು ಮರೆಮಾಡಬಹುದು. ಆದರೆ ಸ್ನೇಹದ ತಂಪು ಎಂದಿಗೂ ಕರಗದು. ಯಾರೋ ಬರುವವರು ಹೃದಯದಲ್ಲಿ ಹೊಸ ಕತೆಗಳನ್ನು ಬರೆಯುವವರು, ಆದರೆ ಹಳೆಯ ಕತೆಗಳ ಮಸಿ ಎಂದಿಗೂ ಅಳಿಯದು. ಸಮಯ ಬದಲಾಗುತ್ತದೆ, ಜನ ಬದಲಾಗುತ್ತಾರೆ, ಆದರೆ ಒಮ್ಮೆ ಹೃದಯದಲ್ಲಿ ನಾಟಿದ ಬಂಧ ಜೀವನದ ಕೊನೆಯವರೆಗೂ ಉಳಿಯುತ್ತದೆ. ಒಂದು ದಿನ ನೀನು ಈ ಸಾಲುಗಳನ್ನು ಓದುತ್ತೀಯೆಂದು ನನಗೆ ಭಾವನೆ. ಅಂದು ನಮ್ಮ ಸ್ನೇಹವೇ ನಿನಗೆ ದಾರಿ ತೋರಿಸಲಿ ಎಂಬುದು ನನ್ನ ಆಶಯ. ಸುಮಾ ಆ ಡೈರಿಯ ಕೊನೆಯ ಪುಟ ತಿರುಗಿಸಿದಾಗ ಅಲ್ಲಿ ಒಣಗಿ ಹೋಗಿದ್ದ ಮಲ್ಲಿಗೆಯ ಹೂವಿನ ದಂಡೆ ಬಿದ್ದು ಬಂತು. ಅದನ್ನು ನೋಡಿದ ಕ್ಷಣ ಅವಳ ಹೃದಯದೊಳಗೆ ಒಂದು ವಿಚಿತ್ರ ನಡುಕ ಹರಡಿತ್ತು. ಪುಟದ ತುದಿಯಲ್ಲಿ ಮೃದುವಾದ ಅಕ್ಷರಗಳಲ್ಲಿ ಬರೆದಿತ್ತು, ಈ ದಿನಚರಿಯನ್ನು ನಾನು ಬರೆದದ್ದು ನನ್ನ ಪ್ರೀತಿಯ ಸ್ನೇಹಿತೆಗೆ. ಅವಳು ಒಮ್ಮೆ ಈ ಹಾದಿಯಲ್ಲೇ ಕಾಲಿಟ್ಟಾಗ ನನ್ನ ಮೌನ ಅವಳೊಂದಿಗೆ ಮಾತನಾಡಲಿ ಎಂದು.
ಕೆಳಗೆ ಹೆಸರು ಲೇಖನ ಎಂದು ಬರೆದಿತ್ತು. ಆ ಕ್ಷಣ ವಿವೇಕ್ ಮತ್ತು ಸುಮಾ ಇಬ್ಬರು ಬೆರಗಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅವರ ಹೃದಯಗಳಲ್ಲಿ ಏನೋ ತಿಳಿಯದ ಭಾವನಾತ್ಮಕ ಅಲೆ ಹೊಮ್ಮಿತ್ತು. ಇದೊಂದು ಸಾಮಾನ್ಯ ಪರ್ವತಯಾನವಲ್ಲ, ಅವರ ಭವಿಷ್ಯವನ್ನೇ ಬದಲಾಯಿಸುವ ಪ್ರಯಾಣದ ಆರಂಭವಾಗಿತ್ತು. ಸುಮಾ ಡೈರಿಯ ಕೊನೆಯ ಪುಟ ತೆರೆದಾಗ ಅವಳ ಕೈಯಲ್ಲಿ ಒಂದು ತುದಿ ಕಸಿದು ಹೋಗುತ್ತಿದ್ದ ಪುಟವನ್ನು ವಿವೇಕ್ ಗಮನಿಸಿದನು. ಅಲ್ಲಿ ಕಾಣಿಸುತ್ತಿದ್ದ ಹೆಸರನ್ನು ಓದಿದಾಗ ವಿವೇಕ್ ಮುಖ ರಕ್ತವೆಲ್ಲ ಸೋರಿ ಹೋದಂತೆ ಕಳಾಹೀನವಾಯಿತು. ಅವನ ಹೃದಯ ಒಂದೇ ನಿಮಿಷಕ್ಕೆ 120 ಬಾರಿ ಹೊಡೆದುಕೊಂಡಿತ್ತು. ಲೇಖನ. ವಿವೇಕ್ ಶಾಕ್ಗೆ ಒಳಗಾದವನಂತೆ, ಲೇಖನ, ಇದು ಅವಳ ಡೈರಿ? ಅವನ ಮನಸ್ಸಿನಲ್ಲಿ ಒಂದು ಅಸ್ಪಷ್ಟ ಕುತೂಹಲದ ಜೊತೆಗೆ ಸಣ್ಣ ನಡುಕ ಮೂಡಿತ್ತು. ಲೇಖನಾಳ ಡೈರಿ ಹಗುರವಾದ ಈ ಮಂಜಿನ ಹಾದಿಯಲ್ಲಿ ಹೇಗೆ ಈ ದಟ್ಟಡವಿಯ ನಡುವೆ ಬಿದ್ದಿತು ಎಂಬುದರ ರಹಸ್ಯ ಅವನಿಗೆ ತಿಳಿಯದಂತಾಗಿತ್ತು. ಅವನ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಒಂದೇ ಸಮನೆ ಓಡಾಡುತ್ತಿದ್ದವು. Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.